ನಮಸ್ತೆ ಫ್ರೆಂಡ್ಸ್, ನೋಡಿ ಟೈಮು 8 ಗಂಟೆ 5 ನಿಮಿಷ ಆಗಿದೆ. ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ವಿ. Kavitha kutumba vlogs ಚಾನಲ್ಗೆ ಸ್ವಾಗತ. ನೋಡಿ ಇಲ್ಲಿ ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ. ಅಲ್ಲ ಸ್ನಾನ ಮುಗಿಸಿ ನೆಲೆಲ್ಲ ಒರೆಸ್ಕೊಂಡು ದೇವ್ರ ಸಾಮಾನು ತೊಳ್ಕೊಂಡು ಪೂಜೆ ಮಾಡೋದಕ್ಕೆ ಹೂ ಮುಡಿಸ್ತಾ ಇದ್ದಾಳೆ ದೇವರಿಗೆಲ್ಲ. ಇವಾಗ ನಮ್ಮ ಮನೇಲಿ ತಿಂಡಿ ಕೂಡ ರೆಡಿಯಾಗಿದೆ, ಪಲಾವು. ಮತ್ತು ನಮ್ಮಮ್ಮ ಕೂಡ ಬಂದಿದ್ದರು ಮೊನ್ನೆ ಊರಿಂದ, ಅವರು ಊರಿಗೆ ಹೋಗ್ತೀನಿ ಅಂತೇಳಿ ಕುಂತಿದ್ದಾರೆ. ನೋಡಿ ಇಲ್ಲಿ ಪಲಾವ್ ಕೂಡ ರೆಡಿಯಾಗಿದೆ. ನಮ್ಮ ಮಕ್ಕಳು ಯಾರು ತಿಂದಿಲ್ಲ. ನೋಡಿ ಸ್ವಲ್ಪ ಇನ್ನೂ ಸ್ವಲ್ಪ ಅಳಕೆಬೇಕು, ಸ್ವಲ್ಪ ಹೊತ್ತು ಒಂದು 5 ನಿಮಿಷ ದಮ್ ಕಟ್ಟೋಣ ಅಂತ ಹೇಳ್ಬಿಟ್ಟಿದ್ದು. ನೋಡಿ ಒಂದಕ್ಕೆ 1 kg, 1.25 kg ಅಕ್ಕಿದು ಮಾಡಿ ನಾನು ಅಷ್ಟ್ರಿಗೆ ಬಾಕ್ಸಿಗೆ ಕಟ್ಕೊಂಡು ಹೋಗೋಕ್ಕೆ ಮತ್ತು ತಿನ್ನೋದಕ್ಕೆ ಕರೆಕ್ಟ್ ಆಗುತ್ತೆ ಮನೇಲಿ ಟಿಫನ್ಗೆ ಕೂಡ. ಇವಾಗ ಮುಚ್ಚಿಬಿಟ್ಟು ಒಂದು 5 ನಿಮಿಷ ದಮ್ ಕಟ್ತಾ ಇದ್ದೀನಿ. ಪಲಾವ್ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ, ಬೆಳಿಗ್ಗೆನೇ ಭಾಳ ಅರ್ಜೆಂಟ್ ಆಗುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗೋರು ಇರ್ತಾರಲ್ಲ, ಅದಕ್ಕೋಸ್ಕರ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಟೈಮ್ ನಾವು ಮಾಡ್ತೀವಿ. ನೋಡಿ ಇಲ್ಲಿ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಊಟ ಮಾಡಿ ಬಾಕ್ಸ್ ಕಟ್ಕೊಂಡು ಎಲ್ಲರೂ ಸ್ಕೂಲಿಗೆ ಹೋದ್ರು. ಇನ್ನೇನು ನೋಡಿ ಪಲಾವ್ ಕೂಡ ನಾವು ನಿಮಗೆ ತೋರಿಸಿರೋಂಥ ಪಲಾವಲ್ಲಿ ಇನ್ನಿಷ್ಟು ಉಳಿದಿದೆ. ನೋಡಿ ಇಷ್ಟು ಪಲಾವು ಉಳಿದಿದೆ. ನಾವು ಕೂಡ ಮುಗಿಸಿದ್ವಿ ನಾಷ್ಟನ. ಇವಾಗ ಸಾಂಬಾರು ಕೂಡ ಇದೆ. ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಮಾಡೋಕೆ ಅಮ್ಮ ಊರಿಗೆ ಹೋಗ್ತಾರಂತೆ, ಅಮ್ಮನ ಕಳಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಕೂಡ ಅದಾವೆ ವಾಷಿಂಗ್ ಮಿಷಿನ್ಗೆ ಹಾಕವು, ಅವು ಕೂಡ ಹಾಕಬೇಕು. ಪಾತ್ರೆ ಅದಾವೆ ಸ್ವಲ್ಪ ತೊಳೆಯವು. ನಾವು ಎಷ್ಟು ನೀಟಾಗಿ ಇಟ್ಕೊಂಡ್ರೂ ಮನೆ ಬೆಳಗಿಂದನೂ ಮತ್ತೆ ಇಷ್ಟ ಆಗೈತೆ ನೋಡಿ. ನನ್ನ ಮಗಳು ನೈಟೇ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ಲು. ಬೆಳಗ್ಗೆ ತಿಂಡಿ ತಿಂದು ಟೀ ಕುಡಿದ್ರವು ಇಷ್ಟ ಆಗಿದ್ದಾವೆ. ಇವಾಗ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ. ಹೋಗ್ತಾರೆ ಅನ್ನೋದಷ್ಟೇ ಎಷ್ಟೊಂದು ಚಪಾಟಿ ಆಗಿರ್ತದೆ ಅಂದ್ರೆ ಮನೆ ಭಾಳ ಗಲೀಜು ಮಾಡಿರ್ತಾರೆ ಮಕ್ಕಳಿರೋ ಮನೇಲಿ ಹಂಗೆ. ನೋಡಿ ಇವಾಗ ಎಲ್ಲ ಒಂದೊಂದು ಕಡೆಗೆ ಇರ್ತದೆ ಮನೇಲಿ, ಮನೆ ತುಂಬ ಅಳ್ಳಿರ್ತಾರೆ. ಇಲ್ಲ ಅಮ್ಮ ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದಾರೆ, ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಅವ್ರ ಫೋನ್ ಚಾರ್ಜ್ಗೆ ಇಕ್ತಿದಾರೆ, ಚಾರ್ಜ್ ಇಲ್ಲ ಅಂತ ಹೇಳ್ಬಿಟ್ಟು. ಅವ್ರು ಬರಲ್ಲ ಜಾಸ್ತಿ, ಯಾವಾಗೋ ಒಮ್ಮೆ ಬರ್ತಾರೆ, ಒಂದು ತಿಂಗಳಿಗೊಮ್ಮೆ ಹಿಂಗೆ ಬರ್ತಿರ್ತಾರೆ, ಊರಲ್ಲಿ ಇರ್ತಾರೆ ಅವರು. ನೋಡಿ ಅವ್ರ ಫೋನ್ ಚಾರ್ಜ್ಗೆ ಇಟ್ಕೊಂಡಾರೆ, ಊರಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಅದು ಇಲ್ಲಿ ಬಂದಾಗ ಎಲ್ಲರೂ ಒಂದು ಕಡೆಗೆ ಇಕ್ತಾರ, ಹೋಗೋ ಮುಂದ್ಗಡೆ ಚಾರ್ಜ್ ಮಾಡ್ಕೊತಾರೆ. ಅವ್ರ ಊರಾಗಿದ್ದಾಗ ಅಷ್ಟೇ ಅದನ್ನು ಯೂಸ್ ಮಾಡೋದು ಅವರು ನಮ್ಮ ಜೊತೆ ಮಾತಾಡೋಕ್ಕೆ. ಇಲ್ಲಿ ಬಂದ್ರಂದರೆ ಮಾತಾಡಲ್ಲ ಅವರು, ಸುಮ್ಮ ಮೂಲೆಗೆ ಇಟ್ಟು ಬಿಡ್ತಾರೆ ಆ ಫೋನ್ನ. ಅದಕ್ಕೆ ಊರಿಗೆ ಹೊಂಟ ರೆಡಿಯಾಗಿ ನಿಂತಿದ್ದಾರೆ ನೋಡಿ. ಈಗ ತಿಂಡಿ ತಿಂದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾರೆ. ಇಲ್ಲಿ ನೋಡಿ ನಮ್ಮ ಮಕ್ಕಳು ಸ್ಕೂಲಿಗೆ ಹೋದ್ಮೇಲಂತೂ ಚಪಾಟಿ ಮನೆಯೆಲ್ಲ. ಇದು ಏನು ಗೊತ್ತಾ, ಜೋಳ ತಗೊಂಡು ಹೊಂಟಾರೆ. ಸ್ವಲ್ಪ ಜೋಳ ತಂದ್ವಿ. ಅದಕ್ಕೆ ಅವ್ರು ಒಬ್ಬರೇ ಇರ್ತಾರಲ್ಲ, ಒಂದು 20-15 kg ಅದಾವೆ ಇವು. 15 kg ಕೊಟ್ಟು ಕಳ್ಸಕತ್ತೀನಿ ನಾನು.
ಈಗ ಹೋಗಿ ಇದನ್ನು ಆಟೋದಲ್ಲಿ ಇಟ್ಟು ಆಟೋ ಹತ್ತಿಸ್ಬರ್ಬೇಕು ನಾವು. ಅವರೊಬ್ಬರ ಕೈಲಿ ಪಾಪ ತಗೊಂಡು ಹೋಗೋಕ್ಕಾಗಲ್ಲ. ನನ್ನ ಮಗಳು ಇಷ್ಟು ಸಿಂಪಲಾಗಿ ರಂಗೋಲಿ ಹಾಕಿದ್ದಾಳೆ ಇವತ್ತು. ಅವಳು ಮಾಡ್ಯಾಳ ಸೋಮವಾರದ ಪೂಜೆ. ಅವಳು ಸೋಮವಾರ ಗುರುವಾರ ಅವಳೇ ಮಾಡ್ತಾಳೆ. ನಾವು ಯಾಕೆ ವಿಡಿಯೋ ಮಬ್ಬಾಗ್ತಾಯಿದೆ, ಮಬ್ಬು ಕಾಣ್ತೈತಿ, ಫುಲ್ ಇದಾಗ್ಬಿಟ್ಟೈತೆ. ಹಿಂಗೆ ಇಟ್ಕೊಂಡಿದ್ದೀನಲ್ಲ ಸ್ವಲ್ಪ ನೋಡಿ, ಇವಾಗ ಕರೆಕ್ಟ್ ಕಾಣಿಸ್ತೈತಿ. ಬಟ್ಟೆಗಳು ಬೇರೆ ಅದಾವು, ವಾಷಿಂಗ್ ಮಿಷಿನ್ ಹಾಕ್ಬೇಕು. ಫಸ್ಟ್ ಅಮ್ಮಗೆ ಹೋಗಿ ಆಟೋ ಕತ್ತಿಸ್ ಬಂದುಬಿಟ್ಟು ನಾನು ಹಾಕ್ತೀನಿ ರೀ. ಯಾಕಪ್ಪ ಅಂದರೆ ಅವರು ಮತ್ತೆ ಒಬ್ಬರು ಇರಬೇಕಿಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ಮೇಲೆ. ನಾನು
ಯಾವ ಚಾರ್ಜ್ ಆಗತ್ತಂಗ?
ನೋಡಿ ಇಷ್ಟು ಅದಾವು, ಇನ್ನೂ ಬಾಚಲಲ್ಲಿ ಸ್ವಲ್ಪ ಅದಾವೆ. ಅವಷ್ಟನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದರೆ ಅದು ಮುಗಿಯೋಕ್ಕೆ 1.5 ತಾಸು ಟೈಮ್ ತಗೊಳ್ತೈತೆ. ಇಷ್ಟು ಹಾಕ್ಬೇಕು ಇವಾಗ.
ಏನು ಮಾಡಿ?
ನೀನು ಏನು ಮಾಡ್ತೀಯ? ಏನು ಮಾಡಬೇಡ.
ಹಾಂ.
ನೋಡಿ ಇಷ್ಟು ಅದಾವೆ, ಇನ್ನೊಂದು ಸ್ವಲ್ಪ ಒಳಗೆ ಸ್ವಲ್ಪ ಅದಾವೆ. ಎಲ್ಲ ಜೋಡಿಸ್ಕೊಂಬಿಟ್ಟು ಹಾಕಬೇಕು ಈಗ. ಹಾಕ್ಬೇಕು ಈಗ ವಾಷಿಂಗ್ ಮಿಷಿನ್ಗೆ. ನೋಡಿರಿ, ಅವ್ರು ಹೋದ್ಮೇಲೆ ಹಿಂಗೆ ಪೌಡ್ರ್ ಒಂದು ಕಡೆ, ಕೊಬ್ಬರಿ ಎಣ್ಣೆ ಬಾಟಲ್ ಒಂದು ಕಡೆಗೆ, ಮತ್ತು ಅಲ್ಲದಲ್ಲೇ ಬಟ್ಟೆಗಳೆಲ್ಲ ಹರಡಿದ್ರು ಇಷ್ಟ ಮಟ್ಟ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದರಲ್ಲಿ ಏನದ ಅದಾವನ ಚೇರ್ ಮೇಲೆ ವಾಷಿಂಗ್ ಮಿಷಿನ್ ಹಾಕೋ ಬಟ್ಟೆಗಳೆಲ್ಲ ನೋಡಬೇಕು. ನೋಡಿಬಿಟ್ಟು ಈಗ ಫಸ್ಟ್ ಅಮ್ಮಗೆ ಹೋಗಿ ಆಟ ಹತ್ತಿಸ್ ಬಂದು ನಾನು ಆಮೇಲೆ ಹಾಕ್ತೀನಿ ರೀ ನಾನು. ಅದೇ ರೀತಿ ನಾವು ಈ ರೀತಿ ಡೋರ್ ಇರೋ ವಾಷಿಂಗ್ ಮಿಷಿನ್ನು ತೊಗೊಂಡಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಅವರೇ ಅಂಗಡಿಯವರೇ ಬಂದು ಹೇಳಿ ಹೋಗಿದ್ದಾರೆ ನಮಗೆ ಒಂದು ಟೈಮು ಹೇಳಿದ್ದಾರೆ. ಅದೇ ರೀತಿ ನಾವು ಯೂಸ್ ಮಾಡ್ತಾಯಿದ್ದೀವಿ. ಆಲ್ರೆಡಿ ನನ್ನ ಮಗ ಮರಿತೀನಿ ಅಂತೇಳಿ ಇದನ್ನ ಹಾಕೋ ಹೋಗ್ಬಿಟ್ಟೆ ನೋಡ್ರಿ. ಅಣ್ಣ ಬಂದೆ, ಬಾರವಾ ಹೋಗೋಣ ಬಾ, ಕದ ಹಾಕ್ತೀನಿ ಬಾ
ಹ್ಞೂ. ಅದು ಚಾರ್ಜ್ ಆಗೈತೆ ನೋಡವ, ಯಾಕಂಗೆ ಮಾಡ್ತೀವಿ?
ಬಾ ಹೋಗೋಣ.
ಏನು ಸುಮ್ಮನೆ ಕುಂತ ಮಾಡ್ತೀವಿ?
ಸ್ವಲ್ಪ ಆಗ್ಬೇಕು ತಡೆ.
ಮತ್ತೆ.
ಇಲ್ಲಿ ನೋಡಿ ಅಮ್ಮ ಹೋದರು. ಅಮ್ಮ ಹೋದ್ಮೇಲೆ ಅವ್ರಿಗೆ ಆಟೋ ಹತ್ತಿಸ್ ಬಂದುಬಿಟ್ಟು ವಾಷಿಂಗ್ ಮಿಷಿನಿಗೆ ಬಟ್ಟೆ ಕೂಡ ಹಾಕಿದ್ದೆ. ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಟೈಮ್ ಅದು ಕೂಡ ಹಾಕ್ತೀವಿ. ನೋಡಿ ಬಟ್ಟೆ ಕೂಡ ಫುಲ್ ವಾಶ್ ಆಗಿಬಿಟ್ಟು ಡ್ರೈ ಕೂಡ ಆಗಿದ್ದಾವೆ. ಫುಲ್ ನೋಡ್ಬೋದು ನೀವು, ಒಂದು ಮುಕ್ಕಾಲು ಭಾಗ ಪೂರ್ತಿ ಡ್ರೈ ಆಗಿರ್ತವೆ. ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಿರೋ ಸಾಕು, ಹಾಗೆ ಒಣಗೇ ಬಿಡ್ತವೆ. ಈ ರೀತಿ ಇರೋಂಥ ವಾಷಿಂಗ್ ಮಿಷಿನ್ ನಾವು ತೊಗೊಂಡಿದ್ದೀವಿ. ನಮಗೆ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಮಗೆ ಅಂಗಡಿಯವರೇ ಬಂದುಬಿಟ್ಟು ಹೇಳ್ಕೊಟ್ಟಿದ್ದಾರೆ. ಆ ವಿಡಿಯೋ ಕೂಡ ಇದೆ, ನಿಮ್ಗೆ ಬೇಕಂದರೆ ಹೇಳಿ, ಅದು ಕೂಡ ನಾವು ಅಪ್ಲೋಡ್ ಮಾಡ್ತೀನಿ. ನೋಡಿ ಪೂರ್ತಿನ ಡ್ರೈ ಆಗಿದ್ದಾವೆ, ನೋಡ್ಬೋದು ನೀವು ಯಾವ ರೀತಿ ಡ್ರೈ ಆಗಿದ್ದಾವೆ ಅಂತ ಹೇಳ್ಬಿಟ್ಟು. ಬಟ್ಟೆಗಳು ಪೂರ್ತಿ ಒಣಗಿದಾವೆ ಅನ್ನೋ ಟೈಪ್ ಕಾಣ್ತದವೆ ನಿಮಗೆ, ನೋಡ್ರೆ ಗೊತ್ತಾಗ್ಬೋದು. ಒಂಚೂರು ನೀರು ಅಂಶ ಏನಿಲ್ಲ ನೋಡಿ, ಬಟ್ಟೆ ಮುಟ್ಟಿರೂ ಸ್ವಲ್ಪನೂ ನೀರಿನ ಅಂಶ ಇಲ್ಲ ನೋಡಿ.
ನಾವು ಡ್ರೈ ಒಂದು ಕಡೆಗೆ ಮತ್ತು ವಾಶ್ ಮಾಡಿದ ಒಂದು ಕಡೆಗೆ ಇರುತ್ತಲ್ಲ, ಅದು ತೊಗೊಳೋಣ ಅಂದ್ಕೊಂಡಿದ್ವಿ. ಅದು ಬೇಡ ಅಂತೇಳ್ಬಿಟ್ಟು ಇದು ಒಂದೇ ಸತಿಗೆ ಹಾಕಿಬಿಟ್ಟು ಕ್ಲೋಸ್ ಮಾಡಿದರೆ ಮುಗೀತು, ಲಿಕ್ವಿಡ್ ಮತ್ತು ಬಟ್ಟೆಗಳೆಲ್ಲ ಹಾಕಿಬಿಟ್ಟು ಅಂತೇಳ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ನಾವು ಇದು ತಗೊಂಡ್ವಿ. ಇದು ಪರವಾಗಿಲ್ಲ, ಚೆನ್ನಾಗಿದೆ. ನಿಮಗೆ ಏನಾರು ಬೇಕು ಅಂತಂದರೆ ಇದ್ರ ಬಗ್ಗೆ ಮಾಹಿತಿ ಸ್ವಲ್ಪ ನಾವು ವಿಡಿಯೋದಲ್ಲಿ ಹೇಳ್ತೀವಿ, ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಇವಾಗ ಯಾರಿಗೆ ಗೊತ್ತಿರಲ್ಲ ಹೇಳ್ರಿ ವಾಷಿಂಗ್ ಮಿಷಿನ್ ಬಗ್ಗೆ, ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಮಾತ್ರ ಗೊತ್ತಿರಲ್ಲ ಅಷ್ಟೇ. ಅಂಥವ್ರಿಗೆ ಏನಾರು ಬೇಕಂದರೆ ಹೇಳಿ. ಈ ರೀತಿ ಟಾಪ್ ಲೋಡು ಡೋರ್ ಇರೋಂಥ ನಾವು ತೊಗೊಂಡಿದ್ದೀವಿ ಇದನ್ನು. ನೋಡಿ, ಬಟ್ಟೆ ಪೂರ್ತಿ ತೆಗೆದ್ಮೇಲೆ ನೋಡ್ಬೋದು ನೀವು ವಾಷಿಂಗ್ ಮಿಷಿನ್ ಒಂಚೂರು ನೀರಿನ ಅಂಶ ಇಲ್ಲ, ಫುಲ್ ಡ್ರೈ ಆಗಿದೆ. ವಾಷಿಂಗ್ ಮಿಷಿನ್ ಕೂಡ ಅಷ್ಟೇ ಫುಲ್ ಡ್ರೈ ಆಗಿದೆ ನೋಡಿ. ಈ ರೀತಿ ಒಂಚೂರು ನೀರಿನ ಅಂಶ ಆಗಿರ್ಬೋದು, ಮತ್ತೊಂದು ಏನಿಲ್ಲ. ಇವಾಗ ನೋಡಿ, ಕ್ಯಾಪ್ ಕೂಡ ನಾವೇನಾದ್ರು ಮರೆತು ಬಿಟ್ವಿ ಅಂದರೆ ಕೈ ಅದೇ ನಿಧಾನಕ್ಕೆ ಕ್ಲೋಸ್ ಆಗುತ್ತೆ. ಸ್ವಲ್ಪ ಗಲೀಜಾಗಿದ್ರೆ ಒರೆಸ್ಬೇಕು. ಇವಾಗ ವಾಶ್ ಮಾಡಿದ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಗಲೀಜಾಗಿದೆ ನೋಡಿ. ಈ ರೀತಿ ಸ್ವಲ್ಪ ಬಟ್ಟೆನ ನೆನೆಸ್ಬಿಟ್ಟು ಈ ರೀತಿ ಒರೆಸ್ಕೋಬೇಕಲ್ಲ. ಇನ್ನೊಂದು ಒಣ ಬಟ್ಟೆ ತಗೊಂಡು ಒರೆಸಿದ್ರೆ ನೀಟಾಗುತ್ತೆ, ಪೂರ್ತಿ ಡ್ರೈ ಆಗಿ. ನೋಡಿ, ಈ ರೀತಿ ಎಲ್ಲ ಕಡೆಗೂ ಒರೆಸ್ಕೋಬೇಕು. ಈ ಪಕ್ಕಕ್ಕೆ ಸಿಂಕ್ ಬೇರೆ ಇದೆಯಲ್ಲ, ಅಲ್ಲಿ ನನ್ನ ಮಕ್ಕಳು ಸ್ವಲ್ಪ ಕೈಗೆ ತೊಳಿತಾ ಇರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಸಿಡಿಯುತ್ತೆ. ಬೇರೆ ಕಡೆ ಜಾಗ ಇಲ್ಲ ಫ್ರೆಂಡ್ಸ್ ಇದು ಇಡೋಕ್ಕೆ, ಅದಕ್ಕೋಸ್ಕರ ಇಲ್ಲೇ ಫಿಕ್ಸ್ ಮಾಡಿಬಿಟ್ಟೆ ನೋಡಿ. ಮತ್ತು ನಾವು ಈ ರೀತಿ ಬಟ್ಟೆನ ಹಾಕಿರ್ತೀವಿ ಇದ್ರ ಮೇಲೆ, ಮುಗಿದ ತಕ್ಷಣ ಹಿಂಗೆ ಹಾಕಿರ್ತೀವಿ, ಆದ್ರೂ ಸ್ವಲ್ಪ ಗಲೀಜಾಗುತ್ತೆ ನೋಡಿ. ಈ ರೀತಿ ಹಾಕಿಬಿಟ್ಬಿಡ್ತೀವಿ. ಸರಿ ಫ್ರೆಂಡ್ಸ್, ಸಾಯಂಕಾಲ ಮತ್ತೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ. ಈಗ ಮಧ್ಯಾಹ್ನ ನೋಡಿ, ಇಲ್ಲಿ ಟೈಮು 3:05 ಆಗಿದೆ. ಇವಾಗ ನನ್ನ ಮಗಳಿಗೆ ಮೊಬೈಲ್ ತರಕ್ಕೆ ಹೋಗ್ತಾ ಇದ್ದೀವಿ. ಅವಳು ಕಾಲೇಜ್ಗೆ ಹೋಗ್ತಾಳಲ್ಲ, ಅದಕ್ಕೆ ಫೋನ್ ಬೇಕು ಅಂತಂದ್ಲು, ಓದ್ಕೊಳ್ಳೋದಕ್ಕೆ ತರೋದಕ್ಕೆ ಅಂಗಡಿಗೆ ಹೋಗ್ತಾ ಇದೀವಿ ನೋಡಿ. ಮೊಬೈಲ್ ಅಂಗಡಿಗೆ ಬಂದ್ವಿ. ಇನ್ನೇನು ಇವಾಗ ಯಾಕೆ ತಗೋಬೇಕಂತ ನೋಡ್ತಾ ಇದ್ವಿ. ನಾವು ಬೇರೆ ಫೋನ್ ತಗೊಳೋಣ ಅಂತ, ಇವು ನಮ್ಮ ಮನೇಲಿ ಎರಡು ಅದಾವೆ, ನಮ್ಮ ಮನೆಯವ್ರದ್ದು ನಂದು, ಅದಕ್ಕೆ ಬೇರೆ ತೊಗೊಳೋಣ ಅಂತ ಹೋಗಿದ್ವಿ. ಆದರೂ ಬೇರೆ ತೊಗೊಳಕ್ಕಾಗಲಿಲ್ಲ ನೋಡಿ. ಫಸ್ಟು ಓಪೋ ತೋರಿಸಿದ್ರ, ಓಪೋ ರೆಡ್ಮಿ ತೋರಿಸಿದ್ರು ನಮಗೆ.
ನಾವು ಅಮ್ಮ ಅವನೇ ತೊಗೊಳೋಣ ಅಂತಿದ್ವಿ. ಅವರಷ್ಟು ಓಪೋಗೂ ರೆಡ್ಮಿಗೂ ಅಷ್ಟು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಇವು ಅಂದರೆ ಕಂಪ್ನಿ ಫೋನ್ ಅಂತ, ಇವು ಏನೂ ಆಗಲ್ಲ ಅಂತ ಹೇಳಿದರು. ಅದಕ್ಕೆ ಮತ್ತೆ ವಿವೋನ ತೊಗೊಳ್ಳಿ ಅಂತಂದರು. ಇಲ್ಲ, ವಿವೋ ನಮಗೆ ಬೇಡ, ನಮಗೆ ವೀಡಿಯೋ ಮಾಡೋಕ್ಕೆ ಸರಿ ಹೋಗಲ್ಲ ಏನಿಲ್ಲ ಅದು ಕ್ಯಾಮ್ರಾ ಅಂತಂದ್ವಿ. ಇಲ್ಲ, ಇದು ಭಾಳ ಕ್ಲಿಯರಾಗಿ ಬರ್ತೈತೆ ಕ್ಯಾಮ್ರಾ, ತುಂಬ ಚೆನ್ನಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು ಮತ್ತು ಅದನ್ನ ಕೊಟ್ಟರು ನೋಡಿ. ವಿವೋನ ತಗೊಂಡ್ವಿ. ಇದು ಬಂದುಬಿಟ್ಟು 20,000. ನಾವು ಬಜಾಜ್ ಕಾರ್ಡಿಂದ ತೊಗೊಂಡಿದ್ದೀವಿ. ಮತ್ತು ನಾವು ವಾಷಿಂಗ್ ಮಿಷಿನ್ ಕೂಡ ಅದರಿಂದ ತೊಗೊಳೋದು. ತಿಂಗಳ ತಿಂಗಳನ ಅದೇ ಕಟ್ಟಾಗುತ್ತೆ ಅಮೌಂಟು. ಈಗ ಒಂದೇ ಸರಿಗೆ ಎಲ್ಲರೂ ದುಡ್ಡು ಕೊಟ್ಟು ತೊಗೊಳಕ್ಕಾಗುತ್ತೆ. ಈಗ ಅವಳಿಗೆ ಓದ್ಕೊಳಕ್ಕೆ ಬೇಕು ಅಂದ್ಲು ಕಾಲೇಜಿಗೆ, ಮತ್ತು ಲ್ಯಾಬಿಗೆ ಹೋಗ್ತಾಳಲ್ಲ, ಅದಕ್ಕೋಸ್ಕರ ಕೊಡಿಸಿದ್ವಿ ಅವಳಿಗೆ. ನೋಡಿ, ಈ ರೀತಿ ಇದೆ. ನಮ್ಮ ಮನೆಯವ್ರು ಓಪನ್ ಮಾಡ್ತಾ ಇದ್ದಾರೆ ಹೊಸ ಫೋನು. ಅದನ್ನೇ ತೊಗೊಂಡ್ವಿ, ಇವನ್ನೇ ತೊಗೊಂಡ್ವಿ. ಈ ಥರ ಕಲರ್ ತೊಗೊಂಡಿದ್ವಿ ನಾವು. ಸ್ಕಿನ್ ಕಲರ್ ಇದೆ, ಈ ಥರ ಗೋಲ್ಡು. ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.